ಆ ಎಲ್ಲಿ ಎಲ್ಲೈತೆ? ಆ.
Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತಿನ ವ್ಲಾಗ್ನ ಮಾರ್ನಿಂಗ್ ಸಿಕ್ಸ್ ಫಾರ್ಟಿ ಫೈವಿಂದನೇ ಶುರು ಮಾಡಿಕೊಂಡೆ. ಬೇಗನೆ ಎದ್ದೆ, ಸ್ವಲ್ಪ ಕಳೆ ಎಲ್ಲ ತೆಗಿಲಿಕ್ಕೆ ಅಂತ ಆಳು ಬರ್ತಾರೆ ಅಂತ ಹೇಳಿದರು ಅಮ್ಮ. ಹಂಗಾಗಿ ಒಂದಿಬ್ಬರನ್ನ ಕರ್ಕೊಂಡು ಅಡಿಕೆ ಗಿಡದಲ್ಲಿ ಕಳೆ ತೆಗೆಸ್ಬೇಕಾಗಿತ್ತು. ಬೆಳಗ್ಗೆ ಬೇಗನೆ ಎದ್ದೆ. ರಾತ್ರಿ ಫುಲ್ಲಾಗಿ ಮಳೆ ಬಂದಿತ್ತು. ಆದ್ದರಿಂದ ನಮ್ಮನೆ ರೋಡು ಇದೇ ರೀತಿಯೇ ಇರುತ್ತೆ ಮಳೆಗಾಲದಲ್ಲಿ. ಫುಲ್ಲು ಕೊಚ್ಚೆ ಕೊಚ್ಚೆ, ಓಡಾಡೋದು ತುಂಬ ಕಷ್ಟ ಅಂತ ಅನಿಸುತ್ತೆ ನನಗೆ. ಈ ಮಲೆನಾಡು ಜನ ಹೆಂಗೆ ಅಪ್ಪ, ನನಗೆ ಒಂದು ದಿವಸಕ್ಕೇ ಈ ಥರ ಕೆಸರಿರೋದಕ್ಕೆ, ಯಾವಾಗೋ ಮಳೆ ಬಂದು ಹೋಗೋದಕ್ಕೇ ನಮಗೆ ಬೇಜಾರಾಗುತ್ತೆ. ಮಲೆನಾಡು ಜನ ಹೆಂಗೆ ಕತೆ ಹಾಕ್ತಾರೋ ಏನೋ, ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ತುಂಬಾ ಹಿಂಸೆ ಆಗುತ್ತೆ ನಮ್ಮನೆ ರೋಡಲ್ಲಿ ಓಡಾಡೋದು, ಮನೆಗೆ ಓಡಾಡಬೇಕಂದ್ರೆ. ಮತ್ತು ಮಳೆ ಬಂದು ರಾತ್ರಿಲಿ ಮಳೆ ಬಂದರೆ ಬೆಳಗ್ಗೆ ಹೊತ್ತು ಮನೆ ಹತ್ರ ವೆದರೇ ಒಂಥರ ತುಂಬ ಸುಂದರವಾಗಿರುತ್ತೆ, ನೋಡಲಿಕ್ಕೆ ವಿಶ್ರಾಂತವಾಗಿರುತ್ತೆ. ಕಪ್ಪೆ ಸೌಂಡು, ಹಸು ಸೌಂಡು, ಕೋಳಿಗಳ ಸೌಂಡು ಒಂಥರ ಚೆನ್ನಾಗಿರುತ್ತೆ. ಹಳ್ಳಿ ವಾತಾವರಣನೇ ಚೆಂದ ಅಲ್ವಾ? ಇದೆಲ್ಲ ನಾನು ಸಮ್ಟೈಮ್ ಅನಿಸುತ್ತೆ ಮಿಸ್ ಮಾಡ್ಕೊತೀನಿ ಅಂತ, ಬಟ್ ಮಿಸ್ ಮಾಡಿಕೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ದುಡಿಲೇಬೇಕು ಅಂದರೆ ಬೆಂಗಳೂರೇ ಬೆಂಗಳೂರೇ ಹೋಗ್ಬೇಕಲ್ವಾ, ಇಲ್ಲಿ ದುಡ್ದು ಏನು ಮಾಡೋಕ್ಕಾಗಲ್ಲ. ಅದಾದಮೇಲೆ ಸ್ವಲ್ಪ ಅಮ್ಮ ಕಡ್ಡಿ ಕೊಟ್ಟು ಬರೋಕ್ಕೆ ಅಂತ ಹೇಳಿ ನನ್ನ ಕ ಅಲ್ಲಿ ಕರ್ಕೊಂಡೋಗಿದ್ರು. ಅಮ್ಮ ಕಡ್ಡಿ ಕೊಟ್ಬಿಟ್ಟು ಮನೆಗೆ ಹೋಗು, ನಾನು ಹಾಲು ಹಾಕ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹಾಲು ಹಾಕ್ಲಿಕ್ಕೆ ಅಂತ ಹೋದರು. ನಾನು ಮನೆಗೆ ಬಂದೆ. ಸ್ವಲ್ಪ ಬೇಗ ಅಡುಗೆ ಎಲ್ಲ ಮಾಡೋದಿತ್ತಲ್ವ, ಹಾಗಾಗಿ ಬೆಳಗ್ಗೆ ಬೇಗ ಒಟ್ಟಿಗೆ ಅನ್ನ ಸಾಂಬಾರು ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಮನೆ ಹತ್ರ ಬಂದು ಬಾಗಿಲು ಸ್ವಲ್ಪ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕ್ಕೊಳ್ಳೋಣ. ಅದ ಅದಕ್ಕೆ ಮುಂಚೆ ಕೋಳಿ ಕೂಡ ಬಿಟ್ಟಿರಲಿಲ್ಲ ಇನ್ನೂ. ಟೆರೆಸ್ಗೆ ಹೋಗ್ಬಿಟ್ಟು ಕೋಳಿ ಕೂಡ ಬಿಡೋ ಕೆಲಸ ಉಳಿದಿತ್ತು. ಚಿನ್ನು ಎದ್ದರೆ ಈ ಕೆಲಸ ಎಲ್ಲ ಮಾಡ್ಕೊತಾನೆ ಅವನು. ಕೋಳಿ ಕ ಬಿಡೋ ಕೆಲಸ ಆಗಿರ್ಬೋದು, ಸಣ್ಣ ಪುಟ್ಟ ಕೆಲಸ ಸಹಾಯ ಮಾಡ್ತಾನೆ ನಮಗೆ. ಅವನು ಇನ್ನೂ ಎದ್ದಿರಲಿಲ್ಲ. ಸರಿ, ಇವತ್ತು ಲಾಸ್ಟ್ ಡೇ, ಇನ್ನು ಸ್ಕೂಲಿಗೆ ರಜೆ ಇರೋದು, ಇನ್ನು ಸ್ಕೂಲ್ ಸ್ಟಾರ್ಟ್ ಆಯ್ತಂದರೆ ನಿದ್ದೆ ಮಾಡೋಕ್ಕಾಗಲ್ಲ ಮಗು ಅಂದ್ಬಿಟ್ಟು ಇವತ್ತು ಒಂದು ದಿವಸ ಚೆನ್ನಾಗಿ ನಿದ್ದೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾವು ಎಬ್ಸಿರಲಿಲ್ಲ. ಚಿಕ್ಕ ಚಿಕ್ಕ ಮರಿನ ಕೆಳಗಡೆನೆ ಕೂಡ್ಕೊತೀವಿ, ದೊಡ್ಡ ಮರಿಗಳು ದೊಡ್ಡ ಕೋಳಿಗಳು ಮಾತ್ರ ಈ ಆಟೆಗಳನ್ನ ಮೇಲ್ಗಡೆ ಕೂಡ್ತೀವಿ. ಹಾಗಾಗಿ ಅವನ್ನ ಬಿಟ್ಬಿಡೋಣ ಅಂತ ಹೇಳಿ ಹೋಗಿದ್ದೆ. ನನಗೆ ಟೆರೆಸ್ಗೆ ಹೋಗಿ ಬರೋಷ್ಟೊತ್ತಿಗೆ ಆ ಸೌಸ ನಂಗಾಗ್ಬಿಡ್ತು.
ಒಂಥರ ಇವು ನಾಟಿ ಕೋಳಿಗೆ ನಾಟಿ ಕೋಳಿನೂ ಅಲ್ಲ, ಫಾರಮ್ ಕೋಳಿಗೆ ಫಾರಮ್ ಕೋಳಿನೂ ಅಲ್ಲ, ಆ ಥರ ಆ್ಯಕ್ಟಿವೇ ಇಲ್ಲ. ಬೆಳಗ್ಗೆ ಹೊತ್ತು ನೋಡಿ ಎಷ್ಟು ಚೆನ್ನಾಗಿರುತ್ತೆ ನಮ್ಮ ಮನೆ ಹತ್ರ ವೆದರ್ ಅಂದರೆ. ಇಲ್ಲಿ ನಾವಿರೋ ಕಡೆ, ನಮ್ಮಮ್ಮನ ಮನೆ ಇರೋ ಕಡೆ ಎರಡೇ ಮನೆ ಇರೋದು, ದೊಡ್ಡಪ್ಪರ ಮನೆ, ನಮ್ಮ ಮನೆ. ಹಂಗಿರೋದ್ರಿಂದ ಅವ್ರ ಮನೆ ಹಸುಗಳು, ನಮ್ಮ ಮನೇಲಿ ಸಾಕಿರೋ ಹಸು, ಕೋಳಿ, ಬೆಕ್ಕು, ಒಂಥರ ಇವೆಲ್ಲ ಮೂಮೆಂಟ್ಸ್ಗಳು ಬೆಂಗಳೂರಲ್ಲಿ ಸಿಗಲ್ಲ. ನೋಡಿ, ಹಸು ಬೆಳಗ್ಗೆ ಕುಡಿಲಿಕ್ಕೆ ಬಿಟ್ಬಿಟ್ಟು ಹಾಲು ಕರ್ಕೊಳ್ಳೋಕ್ಕೆ ಕಾಫಿಗೆ ಅಂದ್ಬಿಟ್ಟು ದೊಡ್ಡಪ್ಪ ಕೂಡ ಕರು ಬಿಟ್ಕೊಂಡು ಕೂತಿತ್ತು. ಇವೆಲ್ಲ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನಮ್ಮ ಮನೆ ಹತ್ರ ಆ್ಯಕ್ಚುಲಿ ಸುತ್ತಮುತ್ತ ವೆದರು ಹೀಗೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಟೆರಸ್ಸಿಗೆ ಬಂದುಬಿಟ್ರೆ ಏನೋ ಒಂಥರ ನೋಡಲಿಕ್ಕೆ, ನಾರ್ಮಲ್ ಮಳೆ ಬಂದಿಲ್ದಾಗ ಒಂಥರ ವೆದರ್ ಇರುತ್ತೆ, ಮಳೆ ಬಂದಾಗ ಒಂಥರ ಇರುತ್ತೆ, ಒಂಥರ ಚಂದ ಅಂತಲೇ ಹೇಳ್ಬೋದು. ಅದಕ್ಕೆ ನಮ್ಮಮ್ಮನ ಮನೆ ನಾನು ತುಂಬ ಮಿಸ್ ಮಾಡ್ಕೊತೀನಿ ಬೆಂಗಳೂರಲ್ಲಿ ಇದ್ದಾಗೆಲ್ಲ, ಒಂಥರ ಚೆನ್ನಾಗಿರುತ್ತೆ. ಮುಂಚೆ ಇಷ್ಟು ಇಷ್ಟಪಡ್ತಿರ್ಲಿಲ್ಲ, ಅಂದರೆ ಊರಿಗೆ ಬರಬೇಕಂದ್ರೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ನಾವು ಮನೆಯೆಲ್ಲ ಕಟ್ಟಿಸಿ ಸ್ವಲ್ಪ ಸೆಟಲ್ಡ್ ಆದಮೇಲೆ ಊರ ಕಡೆ ಬರಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಆಸೆ. ಅದಾದಮೇಲೆ ಟೆರಸಲ್ಲಿ ಒಂದು ಚಿಕ್ಕದಾಗಿ ವೀಡಿಯೋಸ್ನ ಮಾಡಿಕೊಂಡು ಕೆಳಗಡೆ ಇಳಿತಾ ಇದ್ದೀನಿ. ಮಳೆ ಬಂದಿರೋ ಟೈಮ್ನಲ್ಲಿ ಮೆಟ್ಲಿಂದ ಮೆಟ್ಲಲ್ಲಿ ಇಳಿಯೋಕ್ಕೂ ಭಯ ಆಗುತ್ತೆ. ಚಿನ್ನು ನೋಡ್ತಾ ಇರ್ಬೋದು ಮಲಗಿದ್ದಾನೆ. ಅಮ್ಮು ಬೆಳಗ್ಗೆನೇ ಎದ್ದೇಳ್ತಾಳೆ, ನಾವು ಎದ್ದ ತಕ್ಷಣ ಎದ್ಬಿಡ್ತಾಳೆ. ಎದ್ಬಿಟ್ಟು ಕುಯ್ಯ ಕುಯ್ಯ ಸೌಂಡ್ ಮಾಡ್ತಾ ಇರೋದು, ಅಂದರೆ ನಾನು ಎದ್ದಿದ್ದೀನಿ ಅಂತ ಹೇಳೋದವಳು. ಕುಯ್ಯ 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 ಸೌಂಡ್ ಮಾಡ್ತಾ ಇರ್ತಾಳೆ. ಅದಾದಮೇಲೆ ನೋಡಿದ್ರಲ್ಲ ಟೈಮು ಆರು ಮುಕ್ಕಾಲಿನ್ನು. ಬೆಳಗ್ಗೆ ರೊಟೀನ್ ನಂದು ಹೆಂಗಿರುತ್ತೆ ಅಂದರೆ, ಊರಲ್ಲಿದ್ದರೆ ಬೆಳಗ್ಗೆ ಎದ್ದು ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಸ್ವಲ್ಪ ಬಾಗಿಲಿಗೆ ನೀರು ಹಾಕ್ಕೊತೀನಿ. ಆಮೇಲೆ ಅದಾದಮೇಲೆ ಟೆರೆಸಲ್ಲಿ ಒಂದು ರೌಂಡ್ ಟೂ ರೌಂಡ್ ವಾಕಿಂಗ್ ಮಾಡಿ ಟೆರೆಸ್ಗೆ ಹೋದರೆ ಹೋಗ್ತೀನಿ, ಇಲ್ಲಾಂದರೆ ಮನೆ ಬಾಗಿಲಲ್ಲಿ ಚೆನ್ನಾಗಿದೆ ಜಾಗ. ಅದಾದಮೇಲೆ ಚಾರ್ವಿ ಇತ್ತು ಅಂದರೆ ಚಾರ್ವಿನ ಬಾತ್ರೂಮಿಗೆ ಕರ್ಕೊಂಡೋಗ್ತೀನಿ. ಇವತ್ತು ಬಾತ್ರೂಮ್ ಕೂಡ ಕರ್ಕೊಂಡೋಗಿಲ್ಲ, ಯಾಕಂದರೆ ತುಂಬ ಕೆಸರಿರೋದ್ರಿಂದ ಕಾಲೆಲ್ಲ ಗಲೀಜು ಮಾಡ್ಕೊತಾಳೆ, ಹಾಗಾಗಿ ಬಾತ್ರೂಮ್ ಕೂಡ ಕರ್ಕೊಂಡೋಗಲಿಲ್ಲ. ಮನೆ ಹತ್ರನೇ ಬಾತ್ರೂಮ್ಗೆ ಹೋಗ್ತಾಳೆ. ಮತ್ತು ಅಮ್ಮ ಕೂಡ ಹೊಲ್ದ ಹತ್ರ ಹೋದರು. ಅದಾದಮೇಲೆ ಚಿನ್ನು ಕೂಡ ಸ್ಕೂಲ್ ಇತ್ತು ಅಂದ್ಬಿಟ್ಟು ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊ ಚಿನ್ನು, ನಾಳೆಗಿನ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂದರೆ ಕೋಪ ಮಾಡಿಕೊಂಡು ಮುಖ ಗಂಟಿಟ್ಕೊಂಡು ನಾನು ಫೋನ್ ನೋಡ್ಕೊಂಡು ಕೂತ್ಕೊತೀನಿ, ಹೋಮ್ವರ್ಕ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮುನ್ಸ್ಕೊಂಡು ಕೂತಿದ್ದಾನೆ. ಬಟ್ ಅವ್ನು ಮುನ್ಸ್ಕೊಂಡು ಕೂತಿದ್ದಾನೆ ಅಂತ ಹೇಳ್ಬಿಟ್ಟು ಜಾಸ್ತಿ ಕೇರ್ ಮಾಡೋಕ್ಕೋಗಲ್ಲ, ಯಾಕಂದರೆ ನಾವು ಎಷ್ಟು ಕೇರ್ ಮಾಡ್ತೀವೋ ಅವ್ನು ಇನ್ನೂ ಜಾಸ್ತಿ ಹಠ ಮಾಡೋಕ್ಕೆ ಶುರು ಮಾಡ್ತಾನೆ. ಅಮ್ಮ ಎಲ್ಲ ಹೋದ್ಮೇಲೆ ನನಗೆ ಮನೆ ಕೆಲಸ ಏನಿರುತ್ತೆ ಎಲ್ಲ ಮುಗಿಸ್ಕೊತೀನಿ. ಕಸ ಗುಡಿಸೋದಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಹಸುಗೆ ಬೂಸ ನೆನೆಸೋದಾಗಿರ್ಬೋದು, ಈ ಥರ ಸಾಕಷ್ಟು ಕೆಲಸಗಳಿರುತ್ತೆ. ಸಗಣಿ ಇಟ್ಟಿರ್ತವೆ, ಅದು ಎತ್ತಾಕೋದಾಗಿರ್ಬೋದು, ಹಸುಗೆ ನೀರು ಕುಡಿಸೋದಾಗಿರ್ಬೋದು, ಹುಲ್ಲು ತಂದಿಟ್ಟಿರ್ತಾರೆ ಅಮ್ಮ, ಹುಲ್ಲು ಹಾಕೋದಾಗಿರ್ಬೋದು. ಈ ಥರ ಸಣ್ಣ ಪುಟ್ಟ ಕೈಯಲ್ಲಾಗಿರೋ ಕೆಲಸ ಅಂತೂ ಮಾಡ್ಕೊತೀನಿ. ಸುಮ್ಮನೆ ವೇಸ್ಟಾಗಿ ಕೂರ್ಲಿಕ್ಕೆ ಇಷ್ಟಪಡಲ್ಲ. ಅದಾದಮೇಲೆ ಮಧ್ಯಾಹ್ನ ಒಂದು ಎರಡು ಗಂಟೆ ಆಗಿತ್ತು. ಅನ್ಯಾಯವಾಗಿ ಅದೇನೋ ಹೇಳ್ತಾರಲ್ಲ, ಸುಮ್ಮನೆ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಬಂದ್ವು, ಕೋಳಿಗಳು ಒಂದೊಂದಾಗಿ ಸತ್ತೋಗ್ತಾಯಿದೆ. ಇವತ್ತು ಕೂಡ ಎರಡು ಕೋಳಿ ಸತ್ತೋಗ್ಬಿಟ್ಟಿತ್ತು. ತುಂಬಾ ಬೇಜಾರಾಯಿತು ನನಗೆ. ಅದರಿಂದ ತಂತಿಯಿಂದ ಎತ್ತಿ ಕೂಡ ಆಚೆ ಹಾಕೋಕೆ ಕೂಡ ಆಗ್ತಾಯಿಲ್ಲ. ಅದಾದಮೇಲೆ ಸರಿ ಅಮ್ಮ ಬಂದು ಎತ್ತಾಕೊತಾರೆ ಅಂದ್ಬಿಟ್ಟು ಚಿನ್ನು ಬಾರೋ ಎತ್ತಾಕನಂದರೆ ಅವನು ಕೂಡ ಬರಲಿಲ್ಲ. ಸರಿ ಇನ್ನು ಹಾಲು ಕರೀಲಿಕ್ಕೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೂಸ ಕೂಡ ನೆನೆಸ್ತಾ ಇದ್ದೀನಿ. ಬೆಳಗ್ಗೆ ಒಂದೊಂದು ಬಟ್ಲು ನೆನೆಸಿದ್ದೆ ಆ್ಯಕ್ಚುಲಿ ಒಂದು ಗಂಟೆ ಟೈಮ್ನಲ್ಲಿ. ಅಷ್ಟು ಸಾಕಾಗಲ್ಲ, ಮನೆ ಹತ್ರನೇ ಇದೆಯಲ್ಲ ಹಸು ಅಂದ್ಬಿಟ್ಟು ಮತ್ತು ಇನ್ನೊಂದು ಅರ್ಧ ಅರ್ಧ ಬಟ್ಲು ಎಲ್ಲದರಲ್ಲೂ ಹಾಕು ಹಾಕಿದೆ ಮುಸ್ರೆಗೆ ಅಂದ್ಬಿಟ್ಟು. ಈ ಬೆಂಗಳೂರಲ್ಲಿ ಹೆಂಗೆ ಚಾರ್ವಿ ನನಗೆ ಬಾಲನೋ ಇಲ್ಲೂ ಅಷ್ಟೇ ನನ್ನ ಬಾಲ ಆಗಿಯೇ ಇರ್ತಾಳೆ, ಆ ಕಡೆ ಈ ಕಡೆ ಹೋಗಲ್ಲ. ಅದರಿಂದನೇ ಇಲ್ಲಿ ಕೆಸ್ರ ಕೆಸ್ರಿಗೆ ಕಾಲಿಕ್ತಾಳೆ, ನಾನು ಎಲ್ಲೋಯ್ತೀನೋ ಅಲ್ಲೆಲ್ಲ ಬರ್ತಾಳೆ ಅಂದ್ಬಿಟ್ಟು ಅದರಿಂದನೇ ಯಾವಾಗಲೂ ಕಟ್ಟಿರೋದು. ನೋಡ್ತಾ ಇರ್ಬೋದು, ನಾನು ಕೋಳಿಗೆ ಮೇವು ಹಾಕೋಣ ಅಂತ ಹೇಳಿ ಮೇವು ಹಾಕ್ತಾ ಕೂತಿದ್ದೆ. ಮಾರ್ನಿಂಗ್ ಚೆನ್ನಾಗಿ ತಲೆಗೆ ಎಣ್ಣೆ ಹಾಕಿದ್ದೆ, ಮುಖ ಫುಲ್ಲು ಆಯ್ಲಿ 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 ಥರ ಇದೆ. ಹೆಣ್ಮಕ್ಳು ಹೆಂಗಿರ್ಬೇಕಂದರೆ ಹಳ್ಳಿಗಾದರೂ ಅಡ್ಜಸ್ಟ್ ಆಗ್ತೀನಿ, ಸಿಟಿಗಾದರೂ ಅಡ್ಜಸ್ಟ್ ಆಗ್ತೀನಿ ಅನ್ನೋ ಥರ ಇದ್ರಷ್ಟೇ ಜೀವನ ಕಲರ್ಫುಲ್ಲಾಗಿ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ನಂದು ಲೈಫ್ ಸ್ಟೈಲ್ ಹೆಂಗೆ ಅಂದರೆ ಸಿಟಿಲಿ ಹೆಂಗಿರಬೇಕು ಹಾಗೆ ಇರ್ತೀನಿ, ಹಳ್ಳೀಲಿ ಹೆಂಗಿರಬೇಕು ಹಾಗೆ ಇರ್ತೀನಿ. ಸಿಟೀಲಿ ಜೀವನ ಮಾಡೋದು ಗೊತ್ತಿದೆ ನನಗೆ, ಹಳ್ಳೀಲಿ ಜೀವನ ಮಾಡೋದು ಕೂಡ ಗೊತ್ತಿದೆ. ಎರಡೂ ಕೂಡ ತುಂಬ ಅದ್ಭುತವಾಗಿ ಕಲ್ತ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಹಳ್ಳೀಲಿ ಹೆಂಗಿರಬೇಕೋ ಹಾಗೆ ಇರ್ತೀನಿ, ಸಿಟೀಲಿ ಹೆಂಗೆ ಹೈ ಕ್ಲಾಸ್ ಲೈಫ್ ಲೈಫ್ನ ಲೀಡ್ ಮಾಡಬೇಕೋ ಅದೇ ಥರ ಲೈಫ್ನ ಲೀಡ್ ಮಾಡ್ಕೊತೀನಿ. ಅದಾದಮೇಲೆ ನಮ್ಮ ಚಾರ್ವಿ ನಮ್ಮ ಕೋಳಿ ಜೊತೆ ಆಟಾಡ್ತಾಯಿದ್ಲು. ಆಟಾಡ್ತಾ ಆಟಾಡ್ತಾ ಓಡಿಸ್ಕೊಂಡು ಹೊಂಟೆ ಹೋಗ್ಬಿಟ್ಲು ಕೋಳಿನ. ಅವಳ ಹಿಂದೆ ಫೋನ್ ಇಟ್ಕೊಂಡು ನಮ್ಮ ಚಿನ್ನು ಓಡಿಕೊಂಡು ವೀಡಿಯೋ ಸ್ವಲ್ಪ ಗಲಿಬಿಲಿ ಮಾಡಿಕೊಂಡಿದ್ದಾಯಿತು. ಅದಾದಮೇಲೆ ನೈಟ್ ಊಟಕ್ಕೆ ನನಗೆ ಯಾಕೋ ಉಪ್ಪಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಹಂಗಾಗಿ ಸ್ವಲ್ಪ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈರುಳ್ಳಿ ಉಪ್ಪಿಟ್ಟಿಗೆ ಏನೆಲ್ಲ ಬೇಕು ಅದನ್ನ ಹಚ್ಕೊತಾ ಇದ್ದೀನಿ. ಫ್ರೆಂಡ್ಸ್ ಯಾ ಅಂದರೆ ನಾವು ಊರ ಕಡೆ ನೈಟ್ ಹೊತ್ತು ಉಪ್ಪಿಟ್ಟೆಲ್ಲ ಇಷ್ಟಪಡಲ್ಲ, ಬಟ್ ನನಗೆ ತಿನ್ನಬೇಕು ಅಂತ ಆಸೆ ಆಗ್ತಿದೆ ಅಂತ ಅಂತ ಅನ್ನಿಸ್ತಾಯಿತ್ತು. ಅಮ್ಮಂಗೆ ಹಂಗೆ ಅನ್ನೋಣ ಅಂತಂದರೆ ಅಮ್ಮ ಡೈಲಿ ಎದ್ದೆದ್ದು ಅಡುಗೆ ಗಿಡದಲ್ಲಿ ಕೆಲಸ, ಹುಲ್ ಕೀಳೋದು ಅದು ಇದು ಅಂತ ಹೊಲಕ್ಕೆ ಹೋಗ್ತಾರೆ. ಅಮ್ಮಂಗೆ ಕೂಡ ಟೈಮ್ ಸಿಗಲ್ಲ ಪಾಪ. ನಾನು ನಾನೇ ಮಾಡ್ಕೊಳ್ಳೋಣ ಇರೋ ಎರಡು ದಿವಸದಲ್ಲಿ ಅನ್ನೋದು ನನ್ನ ಆಸೆ.
ಹಾಗಾಗಿ ಉಪ್ಪಿಟ್ಟನ್ನ ಮಾಡೋಣ ನೈಟ್ ಊಟಕ್ಕೆ. ನಾನು, ಚಿನ್ನು, ಅಮ್ಮ ಮೂರೇ ಜನ ಅಲ್ವಾ. ಅಪ್ಪನೂ ಬೆಂಗಳೂರಲ್ಲವ್ರೆ, ತಂಗಿ ತಂಗಿ ಮಕ್ಕಳು ಅವ್ರ ಊರಲ್ಲವ್ರೆ. ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ಉಪ್ಪಿಟ್ಟನ್ನ ಮಾಡ್ಕೊತಾ ಇದ್ದೆ. ನಮ್ಮ ಚಿನ್ನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂದರೆ ಅದು ಕೂಡ ಕರೆಕ್ಟಾಗಿ ಮಾಡಲ್ಲ. ಇನ್ನು ಇದು ನೆಕ್ಸ್ಟ್ ಡೇ ಆಗಿರುತ್ತೆ. ನೆಕ್ಸ್ಟ್ ಡೇನು ಕೂಡ ಸ್ವಲ್ಪ ಕಳೆ, ಅಡಿಕೆ ಗಿಡದಲ್ಲಿ ಕಳೆ ತೆಗಿಲಿಕ್ಕೆ ಒಂದಿಬ್ಬರು ಆಳ್ಗಳಿದ್ರು. ಸರಿ, ಇನ್ನು ಬೆಳಗ್ಗೆ ರಾತ್ರಿ ಎಲ್ಲ ನಂಗೆ ನಿದ್ದೆ ಇಲ್ಲ ಫ್ರೆಂಡ್ಸ್. ಉಪ್ಪಿಟ್ಟು ತಿಂದಿದ್ಕೋ ಗ್ಯಾಸ್ಟ್ರಿಕ್ ಆಯಿತು, ಇಲ್ಲ ಏನಕ್ಕೆ ಗ್ಯಾಸ್ಟ್ರಿಕ್ ಆಯಿತೋ ನನಗಂತೂ ಗೊತ್ತಿಲ್ಲ. ಓವರ್ ನೈಟು ನಿದ್ದೆ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಏಳೋಕ್ಕೂ ಮನಸ್ಸಿಲ್ಲ, ಆದರೂ ವಿಧಿ ಇಲ್ಲ. ಇನ್ನು ಆಳು ಬರ್ತಾರೆ, ಲೇಟ್ ಮಾಡೋದು ಬೇಡ, ಅಮ್ಮನ ಜೊತೆನೇ ಒಟ್ಟಿಗೆ ಊಟ ಕೊಟ್ಟು ಕಳ್ಸೋಣ ಹೊಲಕ್ಕೆ ಅಂದ್ಬಿಟ್ಟು ಬೆಳಗ್ಗೆನೇ ಹೀರೆಕಾಯಿ ಸಾಂಬಾರು ಮತ್ತು ರೈಸ್ನು ಮಾಡಿಬಿಟ್ಟು ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಬೇಗನೆ ಎಲ್ಲನೂ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಊಟ ಅಮ್ಮನ ಜೊತೆನೇ ಕೊಟ್ಟು ಕಳಿಸ್ಬಿಟ್ರೆ ಅಮ್ಮ ಮಧ್ಯಾಹ್ನ ಅಲ್ಲಿಂದ ಓಡಿ ಬರೋ ಅವಶ್ಯಕತೆ ಇರೋಲ್ಲ. ಇಲ್ಲಾಂದರೆ ಸುಮ್ಮನೆ ಎದ್ನೋ ಬಿದ್ನೋ ಊಟಕ್ಕೂ ಕೊಡಬೇಕು ಅಂತ ಹೇಳಿ ಓಡಿ ಬರ್ತಾರೆ. ಹಾಗಾಗಿ ಹೀರೆಕಾಯಿ ಬೇಳೆ ಹಾಕಿ ಮೊಸ್ಕಾಯಿ ಮಾಡೋಣ ಅಂದ್ಬಿಟ್ಟು ಮೊಸ್ಕಾಯಿ ಮಾಡ್ತಾಯಿದ್ದೆ ಊಟಕ್ಕೆ ಅಂದ್ಬಿಟ್ಟು. ಬೆಳಗ್ಗೆ ಟಿಫನ್ನು ಮೊಸ್ಕಾಯಿ ಆಗುತ್ತೆ, ಮಧ್ಯಾಹ್ನ ಊಟಕ್ಕೂ ಅದೇ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತಾಯಿದ್ದೀನಿ ಸಾಂಬಾರು. ಮತ್ತು ಬರ್ತೀನಿ ಅಂತ ಅಂದು ಆಳು ಕೂಡ ಬರಲಿಲ್ಲ, ಕ್ಯಾನ್ಸಲ್ ಆಗೋಯಿತು. ಅವರೆಲ್ಲ ಕೆಲಸ ಇದೆ, ನಾವು ಆಚೆ ಹೋಗಬೇಕು, ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಇಷ್ಟೊಂದು ಸಾಂಬಾರು ಬೇರೆ ಮಾಡಿದ್ದೀನಿ, ಏನೋ ಏನು ಕತೆನೋ, ಸಂಜೆವರೆಗೂ ತಿಂದರೂ ಉಳಿಯುತ್ತೆ. ಹಂಗೇನಾದರೂ ಉಳೀತಂದರೆ ದೊಡ್ಡಮ್ಮರಿಗೆ ಸ್ವಲ್ಪ ಕೊಡೋ ಥರ ಅಂದ್ಕೊಂಡೆ. ಅದಾದಮೇಲೆ ಅಮ್ಮ ದೊಡ್ಡಮ್ಮ ಕೂಡ ಅವರಿಗೆ ಊಟ ಕೂಡ ಮದ್ ಇಬ್ಬರೇ ಹೋದರು, ಆಳು ಯಾರೂ ಇಲ್ಲ, ಅಮ್ಮ ದೊಡ್ಡಮ್ಮ ಇಬ್ಬರೇ ಹೋದರು. ಹಾಗಾಗಿ ನಾ ಸರಿ ಮಧ್ಯಾಹ್ನದ ಊಟಕ್ಕೆ ಅವ್ರಿಗೆ ಕೂಡ ಬುತ್ತಿ ಕಟ್ಕೊಟ್ಬಿಡೋಣ ಅಂದ್ಬಿಟ್ಟು ಬುತ್ತಿ ಕೂಡ ಕಟ್ಕೊಟ್ಟು ಚಾರ್ವಿಗೆ ಊಟ ಹಾಕ್ಬಿಟ್ಟು ನಾನು ಟಿಫನ್ ಮಾಡ್ಕೊಂಡು ಬಿಡ್ತೀನಿ ಅಮ್ಮ ಇದ್ದಾಗೇ. ಯಾಕಂದರೆ ಅಮ್ಮ ಹೋದ್ಮೇಲೆ ಒಂಟಿಯಾಗಿ ಹೋಯ್ತೀನಿ, ಟಿಫನ್ ಕೂಡ ಮಾಡಲ್ಲ ಅಂದ್ಬಿಟ್ಟು. ಹಳ್ಳಿ ಕಡೆ ಹೆಂಗೆ ಅಂದರೆ ನೋಡಿ, ಇದೇ ಥರ ಇರುತ್ತೆ ನನ್ನ ರೊಟೀನು. ಕಂಟಿನ್ಯೂಸಾಗಿ ಏನಾದರೂ ಮಾಡ್ತಾನೇ ಇರ್ತೀನಿ, ವಿಡಿಯೋಸ್ ಕೂಡ ಮಾಡ್ಕೊಳಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಆ ಕೆಲಸ ಈ ಕೆಲಸ ಅಂತ ಇದ್ದೇ ಇರುತ್ತೆ. ಬೂಸ್ ಒನ್ ಬೈ ಒನ್ ಕೆಲಸ ಶುರುವಾಗ್ತಾನೆ ಇರುತ್ತೆ. ಅದಾದಮೇಲೆ ಸಂಜೆವರೆಗೂ ಫುಲ್ಲಾಗಿ ಹಿಂದಿನ ದಿನ ರಾತ್ರಿ ನಿದ್ದೆ ಇರಲಿಲ್ಲಲ್ಲ, ಫುಲ್ಲಾಗಿ ನಿದ್ದೆ ಕೂಡ ಮಾಡಿಬಿಟ್ಟಿದ್ದೆ. ಸಾಯಂಕಾಲ ಒಂದು ಮೂರು ಗಂಟೆಗೆ ಎದ್ಬಿಟ್ಟು ಹಸು ಸಗಣಿಗಳನ್ನ ಇಟ್ಟಿತ್ತು, ಹಾಗಾಗಿ ಅದನ್ನು ಎತ್ತಾಕ್ಬಿಡೋಣ. ಒಂದು ತೆಪ್ಪೆ ಸಗಣೀಲಿ ಒಂದು ಸಸಿಗೆ ಹಾಕಿದ್ರೆ ಒಂದು ಗೊನೆ ಏನೋ ಹೇಳ್ತಾರೆ, ಬಟ್ ಹಳ್ಳಿ ಜನ ಸಗಣಿಗೆ ಜೀವಾಮೃತ ಅಂತಲೂ ಕರೀತಾರೆ. ಯಾಕಂದರೆ ಒಂದು ತೆಪ್ಪೆ ಸಗಣಿನ ಕದ್ರಬಿಟ್ಟು ಸಸಿಗೆ ಉಯ್ದರೆ ಯಾವುದೇ ಸೀಮೆ ಗೊಬ್ಬರಕ್ಕೇನು ಕಮ್ಮಿ ಇಲ್ವಂತೆ, ಆ ಥರ ಹಸು ಗೊಬ್ಬರ ಸತ್ವ ಕೊಡುತ್ತಂತೆ. ಅದಕ್ಕೆ ಇದನ್ನು ಜೀವಾಮೃತ ಅಂತ ಅಂತಾರೆ ಊರ ಕಡೆ. ನಮ್ಮ ಮನೇಲೂ ಅಷ್ಟೇ, ನಾವು ಒಂದು ಕಡೆ ಕೂಡಿಟ್ಬಿಟ್ಟು ಡ್ರಮ್ಮಲ್ಲಿ ಕದ್ರುಬಿಟ್ಟು ಸಸಿಗಳಿಗೆ ಉಯ್ತೀವಿ. ಹಾಗಾಗಿ ಸರಿ ನಾ ಇದನ್ನು ಕೂಡ ಒಂಚೂರು ಎತ್ತಾಕ್ಬಿಡೋಣ ಅಂದ್ಬಿಟ್ಟು ಎತ್ತಾಕ್ತಾಯಿದ್ದೀನಿ. ಚಿನ್ನು ಕೂಡ ಸ್ಕೂಲ್ಗೆ ಹೋಗಿದ್ದಾನೆ, ಇನ್ನೇನು ಬರೋ ಟೈಮು, ಅವನಿಗೂ ಕೂಡ ವೆಯ್ಟ್ ಮಾಡ್ಕೊತಾ ಸ್ವಲ್ಪ ಸಗಣಿ ಎಲ್ಲ ಎತ್ತಾಕ್ಬಿಟ್ರೆ ಅಮ್ಮ ಬಂದಾಗ ಅಮ್ಮಂಗೆ ಫ್ರೀ ಆಗುತ್ತೆ. ಹೊಲದಿಂದ ಬರ್ತಾರೆ, ಬಂದು ಹಾಲು ಕರೆದು ಮನೆ ಕೆಲಸ ಎಲ್ಲ ಮುಗಿಸಿ ಅವ್ರಿಗೆ ಕೂಡ ರಿಸ್ಕ್ ಆಗಬಾರ್ದಲ್ವ. ನನ್ನ ಕೈಯಲ್ಲಿ ಆಗದೆ ಇರೋ ಕೆಲಸ ಆದರೆ ಓಕೆ, ಕೈಯಲ್ಲಿ ಆಗೋ ಕೆಲಸ ಆದ್ರೂ ಮಾಡಬೇಕು ನನ್ನ ಕಾನ್ಸೆಪ್ಟು. ಸುಮ್ಮನೆ ಆಗ್ದಿಲ್ಲದೆ ಇರೋದನ್ನ ಬೇಡ, ಓಕೆ, ಕೈಯಲ್ಲಿ ಆಗೋ ಕೆಲಸ ಆದರೂ ಮಾಡ್ಕೊಂಡು ಹೋಗೋಣ ಅಂತ. ಆ ಪ್ರೆಗ್ನೆಂಟ್ ಟೈಮ್ನಲ್ಲಿ ಕೈಯಲ್ಲಾಗಿರೋ ಕೆಲಸ ಅಂತೂ ಮಾಡ್ಕೋಬೇಕು ಫ್ರೆಂಡ್ಸ್. ಬಗ್ಗೆ ಎದ್ದು ಮಾಡೋದು, ಕೂತು ಮಾಡೋ ಕೆಲಸ, ಕೈಯಲ್ಲಾಗೋ ಕೆಲಸ ಅಂತೂ ಎಲ್ಲನೂ ಮಾಡ್ಕೋಬೇಕು. ಯಾಕಂದರೆ ಕೂತ್ಕಡೆನೂ ಕೂರಬಾರ್ದು, ಸುಮ್ಮನೆನೂ ಇರಬಾರ್ದು. ನಮ್ಮದು ನಾರ್ಮಲ್ ಡಿಲ್ವರಿ ಆಗಬೇಕಂದ್ರೆ, ನಮಗೆ ನಾರ್ಮಲ್ ಡಿಲ್ವರಿ ಆಗಬೇಕಂದ್ರೆ ಕೈಯಲ್ಲಿ ಆಗೋಷ್ಟು ಕೆಲಸ ಅಂತೂ ಕರೆಕ್ಟಾಗಿ ಮಾಡ್ಕೊಳ್ಬೇಕು. ಮನೆ ಕೆಲಸ ಮಾಡೋದೆಲ್ಲ ಏನು ದೊಡ್ಡ ಕೆಲಸ ಅಂತ ಅನಿಸಲ್ಲ ನನ್ನ ಪ್ರಕಾರ. ಆ ಕೆಲಸ ಎಲ್ಲ ಮಾಡ್ಕೊತೀನಿ ಫ್ರೆಂಡ್ಸ್. ನನ್ನ ರೊಟೀನ್ ಹೀಗಿತ್ತು. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ.